ನಮಸ್ತೆ, Happy life ಗೆ ಸ್ವಾಗತ. ನಾನು ಶುಭಶ್ರೀ ಶಿವಕುಮಾರ್. ಇವತ್ತು ತಾರೀಕು ಮೇ 11, ನರಸಿಂಹ ಜಯಂತಿ. ನಾವೀಗ ತೀರ್ಥಹಳ್ಳಿಯಲ್ಲಿರುವ ರಾಮಚಂದ್ರಾಪುರ ಮಠಕ್ಕೆ ಹೋಗ್ತಾ ಇದ್ದೇವೆ. ಅಲ್ಲಿ ಇವತ್ತು ನರಸಿಂಹ ಜಯಂತಿಯ ಲೆಕ್ಕದಲ್ಲಿ ಕಾರ್ಯಕ್ರಮ ಉಂಟು. ನಾವು ಬೆಳಗ್ಗೆ 6:30ಗೆ ಮನೆಯಿಂದ ಹೊರಟಿದ್ದೇವೆ. ಈಗ ಮೂಡಬಿದ್ರೆ ಪಾಸ್ ಆಯಿತು. ಮೂಡಬಿದ್ರೆಯಲ್ಲಿ ನಾವು ಪಡಿವಾಲ್ಸ್ ಹೋಟೆಲಲ್ಲಿ ನಾವು ತಿಂಡಿ ತಿಂದದ್ದು. ಈಗ ನಾವು ತೀರ್ಥಹಳ್ಳಿಯ ಕಡೆಗೆ ಹೋಗ್ತಾ ಇದ್ದೇವೆ. ಈಗ ನಾವು ಸೋಮೇಶ್ವರ ದಾಟಿದ್ದೇವೆ. ನೋಡಿ, ಹಸಿರು ಹಸಿರು ಕಾಡು. ಇನ್ನು ಘಾಟಿ ಹತ್ಲಿಕ್ಕೆ ಶುರು ಆಗ್ತದೆ ಇಲ್ಲಿಂದ.
ಈಗ ಗಾಡಿ ಬರ್ತಾ ಇದೆ ನೋಡಿ, ಈಗ ಚೂರು ಚೂರು ಬರ್ತಾ ಇದೆ.
ಚೂರು ಚೂರು ಬರ್ತಾ ಇದೆ ಎಂಥದ್ದು. ಆಗುಂಬೆ ಘಾಟಿಯ ಮೋಹಕ ದೃಶ್ಯ ನೋಡಿ ಇಲ್ಲಿ. ಎಷ್ಟು ದೂರ ತನಕ ಕಾಣ್ತದೆ ನೋಡಿ.
ಇಲ್ಲಿ ನಿಲ್ಸಲಾಗಿತ್ತ?
ಅದೇ ತೀರ್ಥಹಳ್ಳಿ ವಾಹನ ನಿಲ್ಸಿದಲ್ಲಿ.
ಮಠ ಮಗ, ನಮ್ಮ ಮಠ ಇಲ್ಲೆಲ್ಲೂ ಮಠ ಅಲ್ಲ ಅಂತಿಲ್ಲ.
ವಾಹನ ನಿಲ್ಲಿಸಿದಲ್ಲಿ ತೀರ್ಥಹಳ್ಳಿಯಲ್ಲಿಯಾ?
ಹಂಗಲ್ಲ ಮಗ, ಇದೀಗ ತೀರ್ಥಹಳ್ಳಿ ಪೇಟೆ.
ಇಲ್ಲಿ ಪೆಂಡಲ್ ಎಲ್ಲ ಕಾಣ್ತಿದೆ ಲೈಟಿಂಗ್.
ಎಲ್ಲಿ ಬರ್ತದೆ?
ಎಲ್ಲಿ?
ನೋಡಿ, ಎಷ್ಟು ನೋಡಂಗಿದ್ದು.
ಒಂದು ಚೊಂಬು ಬೇಕಿತ್ತಲ್ಲ.
ಪೂಜೆಗೂ ಅಂಥ ಪ್ರಸಾದ, ವಿರೋಧ ಭಕ್ತಿಗೆ ಅಂಥದೇ ಪ್ರಸಾದ, ಮಧುರ ಭಕ್ತಿಗೆ ಅಂಥದೇ ಪ್ರಸಾದ ಭಗವಂತ ಕೊಡೆ ಮಾಡುವಂಥದ್ದು. ಅಂತ ಅದ್ಭುತವಾಗಿರುವಂಥ ಅವತಾರ. ಎಂಥ ವಿಚಿತ್ರ ಅವತಾರ ಅಂದರೆ, ಮನುಷ್ಯನೋ ಮನುಷ್ಯನಲ್ಲ, ಪ್ರಾಣಿಯೋ ಪ್ರಾಣಿಯಲ್ಲ, ಹಗಲೋ ಹಗಲಲ್ಲ, ರಾತ್ರಿಯೋ ರಾತ್ರಿಯಲ್ಲ, ಕೆಳಗೋ ಕೆಳಗಲ್ಲ, ಮೇಲೋ.
ಈಗ ಸಂಜೆ ಗಂಟೆ 6 ಆಯಿತು. ನಾವು ಬೆಳಗ್ಗೆ 11 ಗಂಟೆ ಆಗುವಾಗ ಮುಟ್ಟಿದ್ದು ತೀರ್ಥಹಳ್ಳಿ ಮಠಕ್ಕೆ. ಅಲ್ಲಿ ಪೂಜೆ ಆಗ್ತಾ ಇತ್ತು, ಹೋಮ ಆಗ್ತಾ ಇತ್ತು. ಅದೆಲ್ಲ ಆಗಿ ಊಟ ಆಗಿ ಮತ್ತು ಶ್ರೀ ಗುರುಗಳ ಆಶೀರ್ವಚನ ಆಗಿ ಮಂತ್ರಾಕ್ಷತೆ ಎಲ್ಲ ಆಗಿ ನಾವೀಗ 6 ಗಂಟೆಗೆ ಇಲ್ಲಿಂದ ಹೊರಟಿದ್ದೇವೆ. ನಾವೀಗ ಹೋಗುದು ಕಡಬಗೆರೆ ಅಂತ ನನ್ನ ಚಿಕ್ಕಮ್ಮನ ಮಗ ಅಣ್ಣನ ಮನೆಗೆ ಹೋಗುದು. ಅದು ಇಲ್ಲಿಂದ ಕೊಪ್ಪ ಕೊಪ್ಪ ಆಗಿ ಜಯಪುರ ಆಗಿ ಸಿಕ್ಕುದದು. ಹಾಗೆ ನಾವೀಗ ಹೊರಟಿದ್ದೇವೆ. ಈ ಪ್ರಯಾಣದ ವಿಶೇಷತೆ ಎಂತ ಅಂತ ಹೇಳಿದರೆ, ನಾವು i10 ತೆಗೆದಾಗ 2014ನೇ ಇಸವಿಯಲ್ಲಿ i10 ತೆಗೆದಾಗ ಇದೇ ರೂಟಲ್ಲಿ ನಾವೊಂದು i10 ಕಾರ್ನಲ್ಲಿ ಫಸ್ಟ್ ಲಾಂಗ್ ಡ್ರೈವ್ ಹೋದದ್ದು. ಅದು ಯಾವಾಗ ಅಂದರೆ 2014 ಜುಲೈಯಲ್ಲಿ ನಾವು ತೆಗೆದದ್ದು i10.
ಆ ನವೆಂಬರ್ನಲ್ಲಿ ನಾವು ಬಂದದ್ದು ಈ ಸೈಡ್ ಕಾರ್ಕಳಾಗಿ ಶೃಂಗೇರಿಯಾಗಿ. ಶೃಂಗೇರಿಯಲ್ಲಿ ನಾವು ಶೃಂಗೇರಿ ದೇವಸ್ಥಾನ ಮಾತ್ರ ಅಲ್ಲ, ಋಷ್ಯಶೃಂಗ ಮುನಿಯ ದೇವಸ್ಥಾನ ಕೂಡ ನೋಡಿದ್ದೇವೆ ಆ ಸಲ. ಋಷ್ಯಶೃಂಗ ಮುನಿ ಯಾರು ಅಂತ ಹೇಳಿದರೆ, ಇವರು ಪುತ್ರಕಾಮೇಷ್ಟಿ ಯಾಗ ಮಾಡಿದ್ದಲ್ಲ ದಶರಥ ಮಹಾರಾಜರು, ಅವರು ಮತ್ತು ಶ್ರೀರಾಮ ದೇವರು ಹುಟ್ಟಲಿಕ್ಕೆ ಆ ಪುತ್ರಕಾಮೇಷ್ಟಿ ಯಾಗ ಮಾಡಿಸಿದ ಪುರೋಹಿತರು ಋಷ್ಯಶೃಂಗ ಮುನಿ. ಅವರದ್ದೊಂದು ದೇವಸ್ಥಾನ ಉಂಟು. ಅವರ ಹೆಸರಿಂದಲೇ ಶೃಂಗೇರಿ ಅಂತ, ಶೃಂಗಗಿರಿ ಶೃಂಗೇರಿ ಅಂತ ಬಂದದ್ದು ಆ ಋಷ್ಯಶೃಂಗ ಮುನಿ ಆ ಇದರ ಹೆಸರಿಂದಲೇ ಶೃಂಗೇರಿ ಅಂತ ಹೆಸರು ಬಂದದಂತೆ. ಆ ಮುನಿಯ ಆ ದೇವಸ್ಥಾನ ಕೂಡ ನಾವು ನೋಡಿದ್ದೇವೆ ಆ ಸಲ ಬಂದಾಗ. ಮತ್ತೊಂದು ಸಿರಿಮನೆ ವಾಟರ್ಫಾಲ್ಸ್ ಅಂತ ಕೂಡ ನಾವು ನೋಡಿದ್ದೇವೆ. ಅದು ಮೂರಾಗಿ ಶೃಂಗೇರಿ ದೇವಸ್ಥಾನ ಆಗಿ ಇದೇ ಅಣ್ಣನ ಮನೆಗೆ ನಾವು ಆ ಸಲ ಹೋದದ್ದು 2014 ನವೆಂಬರಲ್ಲಿ. ಅದರ ನಂತರ ನಾವು ಆ ಅಣ್ಣನ ಮನೆಗೆ ಹೋಗಲಿಲ್ಲ. ಅದು 10, 11 ವರ್ಷ ಆಯಿತು. ಈಗ ನಾವು ಮೊನ್ನೆ 8ನೇ ತಾರೀಕಿಗೆ ನಾವು ಈಗ ಹೊಸತು ಕಾರು Exter ತೆಗೆದದ್ದು. ಈ ಕಾರಿನ ಮೊದಲ ಸ್ವಲ್ಪ ಲಾಂಗ್ ಡ್ರೈವ್ ಅಂತ ಹೇಳ್ಬೋದು. ಇದು ಅದೇ ರೂಟಿನಲ್ಲಿ ಬಂದಿದ್ದೇವೆ ನಾವು. ನಾಳೆ ಶೃಂಗೇರಿಗೆ ಕೂಡ ಹೋಗಲಿಕ್ಕಿದ್ದೇವೆ. ಅಣ್ಣನ ಮನೆಯಿಂದ ಅಣ್ಣನ ಮನೆಗೂ ಶೃಂಗೇರಿಗೂ ನಾವು ಕಳೆದ ಸಲವೂ ಬಂದಿದ್ದೇವೆ. ಈ ಸಲ ಮೊದಲ ಲಾಂಗ್ ಡ್ರೈವ್ ನಮ್ಮ ಕಾರಿನ. ಹಾಗೆ ಒಂದು ವಿಶೇಷತೆ ಅಂದರೆ ಅದು ಬೇಕು ಅಂತ ಹೇಳಿ ಮಾಡಿದ್ದಲ್ಲ, ಆದದ್ದು ಹಾಗೆ. ಎಂದಿಲ್ಲಿ ನರಸಿಂಹ ಜಯಂತಿ ಇತ್ತಲ್ಲ ತೀರ್ಥಹಳ್ಳಿ ಮಠದಲ್ಲಿ, ಅದಕ್ಕೆ ಅಂತ ಬಂದವರು ನಾವು. ಇಲ್ಲಿ ಅಣ್ಣನ ಮನೆ ಹತ್ರ ಬಂದಿದ್ದೇವೆ, ಹಾಗಾಗಿ ಅಲ್ಲಿಗೂ ಒಂದು ವಿಸಿಟ್ ಕೊಡ್ತಾ ಇದ್ದೇವೆ ನಾವು.
ತೀರಾಗ ಇನ್ನಷ್ಟೆಲ್ಲ.
ಅದೇ ಅದೇ ಹಾಗೆ ಅದೇ ಅದೇ ಐಟಮ್.
ಇವತ್ತು ಸೋಮವಾರ, ತಾರೀಕು 12. ನಾವು ನಿನ್ನೆ ರಾತ್ರಿ ಪ್ರಶಾಂತ್ ಅಣ್ಣನ ಮನೆಗೆ ಬಂದದ್ದು ಇಲ್ಲಿ ಕಡಬಗೆರೆಯಲ್ಲಿ. ಇವತ್ತು ಬೆಳಗ್ಗೆ ನಾವು ಹೊರಟು ಅಲ್ಲಿಂದ ಪ್ರಶಾಂತ್ ಅಣ್ಣನ ಕ್ಲಿನಿಕ್, ಅವರು ಬೇಗ ಹೋಗಿದ್ರು ಬೆಳಗ್ಗೆ 8:30 ಕ್ಲಿನಿಕ್ಕಿಗೆ. ನಾವು ಕ್ಲಿನಿಕ್ಕಿಗೆ ಕೂಡ ಒಂದು ವಿಸಿಟ್ ಮಾಡಿ ಈಗ ನಾವು ಹೋಗ್ತಾ ಇದ್ದೇವೆ ಹರಿಹರಪುರಕ್ಕೆ. ಅಲ್ಲಿ ಪ್ರಶಾಂತ್ ಅಣ್ಣ ಅತ್ತಿಗೆ ಇಬ್ಬರು ವೈದ್ಯ ದಂಪತಿಗಳು, ಡಾಕ್ಟರ್ ಪ್ರಶಾಂತ್, ಡಾಕ್ಟರ್ ವಿದ್ಯಾ ಅವರ ಮನೆಗೆ ಹೋಗಿ ತುಂಬ ಸತ್ಕಾರ ಮಾಡಿದರು. ಮಕ್ಕಳು ಎಲ್ಲ ಇದ್ದರು. ನನ್ನ ಮಗ ಅವರೊಟ್ಟಿಗೆ ತುಂಬ ಆಟ ಆಡಿದ, ತುಂಬ ಖುಷಿಯಾಯಿತು. ನಾವೀಗ ಅಲ್ಲಿಂದ ಹೊರಟಿದ್ದೇವೆ. ಈಗ ನಾವು ಹೋಗ್ತಾ ಇರೋದು ಹರಿಹರ ಪುಟ್ಟಕ್ಕೆ, ಹರಿಹರ ಮಠಕ್ಕೆ. ಆದರೆ ನಾವು ಬೇಗ ಹೊರಡಬೇಕು ಅಂತ ಅಂದುಕೊಂಡದ್ದು, ಆದರೆ ಮಾತಾಡಿ ಮಾತಾಡಿ ಲೇಟ್ ಆಯಿತು. ಇನ್ನೀಗ ಎಷ್ಟೊತ್ತು ಸಿಗ್ತದೆ ಅಂತ ಗೊತ್ತಿಲ್ಲ ನಮಗೆ. ಮಧ್ಯಾಹ್ನಕ್ಕೆ ಶೃಂಗೇರಿಗೆ ಕೂಡ ಹೋಗಬೇಕು. ಶೃಂಗೇರಿಗೆ ಹೋಗಿ ಮತ್ತೆ ಅಲ್ಲಿಂದ ನಮ್ಮ ಊರಿಗೆ ತಲುಪಬೇಕು ರಾತ್ರಿಯ ಮೊದಲು. ಕಾಡು ದಾರಿ ಇದು, ಕೊಪ್ಪಕ್ಕೆ ಹೋಗುವ ರೋಡ್.
ನೋಡಿ. ರೋಡಿನ ಎರಡು ಬದಿಯಲ್ಲಿ ಕಾಫಿ ತೋಟ.
ಕಾಫಿ ತೋಟದ ಮಧ್ಯದಲ್ಲಿ ಹೋಗ್ತಾ ಇದ್ದೇವೆ. ಇದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬರ್ತದೆ. ನಾವಲ್ಲಿ ನಿನ್ನೆ ತೀರ್ಥಹಳ್ಳಿ ಬಂದಿದ್ದೇವಲ್ಲ, ಅದು ಶಿವಮೊಗ್ಗ ಜಿಲ್ಲೆ, ಇದು ಚಿಕ್ಕಮಗಳೂರು ಜಿಲ್ಲೆ. ಕಿಲೋಮೀಟರ್ ತುಂಬ ಇಲ್ಲ, 40 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿರೋದು.
ವಾವ್.
ಇಲ್ಲೊಂದು ನೋಡಿ ಟೀ ಎಸ್ಟೇಟ್. ಇಲ್ಲಿ ಫೋಟೋ ತಗೋದಿದ್ದು.
ಟೀ ಎಲ್ಲ ಕೊಯ್ತಾ ಇದ್ದವಲ್ಲ ಅಲ್ಲಿ.
ಇಲ್ಲಿ ಒಂದು ಟೀ ಎಸ್ಟೇಟ್ ಉಂಟು ನೋಡಿ, ಚಾಯ್ ತೋಟ.
ಹಾಯ್.
ನಾರ್ವೆ. ನಾವೀಗ ನಾರ್ವೆಗೆ ತಲುಪಿದ್ದೇವೆ ನೋಡಿ. <laughs> ನಾರ್ವೆ, ಈ ಜಾಗಕ್ಕೆ ಹೆಸರು ನಾರ್ವೆ ಅಂತ. ನಾರ್ವೆ. ನಾವೀಗ ಹರಿಹರಪುರ ಮಠಕ್ಕೆ ಹೋಗ್ತಾ ಇದ್ದೇವೆ. ಇದುವೇ.
ಇದುವೇ.
ಹ್ಮ್.
ಅಪ್ಪ ಇದೆ.
ಹ್ಮ್.
ಆ ರೆಡ್ ಕಲರ್ ಕಾರ್ ಆ.
ಇದೆಲ್ಲ ವಸತಿ ಗೃಹ, ಶ್ರೀ ನರಸಿಂಹ ಕೃಪಾ ವಸತಿ ಗೃಹ, ಮಠದ
ಮಠದ ಪಟ.
ಮಠದ ವಸತಿ ಗೃಹ. ಆಗ ಇಲ್ಲಿ ಬಪ್ಪಲ ನೋಡಿಕೊಳ್ಳಿ. ನೀವು ಇಲ್ಲಿಗೆ ಬರುವಾಗ ಸುಮಾರು 2ರಿಂದ 3 ಗಂಟೆಗಳಷ್ಟು ಸಮಯ ಇಟ್ಟುಕೊಂಡೇ ಬನ್ನಿ. ಇಲ್ಲಿ ನೋಡಲಿಕ್ಕೆ ಸುಮಾರು ಉಂಟು. ನಮ್ಮ ಹತ್ರ ಸಮಯ ಇರಲಿಲ್ಲ. ನಾವು ಮಧ್ಯಾಹ್ನ 2 ಗಂಟೆಯ ಮೊದಲು ಮುಟ್ಟಬೇಕಿತ್ತು ಶೃಂಗೇರಿಗೆ. ಹಾಗಾಗಿ ಬೇಗ ಬೇಗ ನೋಡಿದ್ದೇನೆ. ಎಲ್ಲ ಕಡೆ ನಾನು ವಿಡಿಯೋ ಮಾಡಲಿಲ್ಲ. ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, hariharapura ಮಠ. ಈಚಲ್ಲಿ ಅಗಸ್ತ್ಯ ಮಂಟಪ ಉಂಟು. ಇದು ತುಂಗಾ ನದಿ, ತುಂಗಾ ನದಿ ಹರಿತಾ ಉಂಟು ಇಲ್ಲಿ. ಇಲ್ಲಿ ಕಾಮಧೇನು ವಿಮಾನ ಗೋಪುರ ದರ್ಶನ ಕೇಂದ್ರ ಅಂತ ಉಂಟು ನೋಡಿ ಅಲ್ಲಿ. ಅದು ಎಂತ ಅಂತ ಗೊತ್ತಿಲ್ಲ. ಆಚೆ ತೋಟ, ತುಂಗಾ ನದಿ.
ಹೋಗಿ. ಇಲ್ಲಿಂದ ಎಷ್ಟು ಕಿಲೋಮೀಟರ್?
ಮ್ಯೂಟ್ ಮಾಡ್ಬೋದು.
ಅದು.
ಶ್ವೇತಾ.
ನಾವೀಗ ದೇವರ ದರ್ಶನ ಆಗಿ ಊಟ ಆಗಿ ಹೊರಗೆ ಬಂದಿದ್ದೇವೆ.
ಉಜ್ವಲ್ ಬಾ. ಉಜ್ವಲ್ ಎಲ್ಲ.
ಚೂರು ಚೂರು ಅಷ್ಟು. ಅದ ಫುಡ್ ತಿಂಬಲೆ ಮಾತ್ರ ಹಂಗೆ ಬರ್ತದೆ.
ಮಾಷಂದ ಬೆಲೆ ಸ್ವಲ್ಪ ದೊಡ್ಡ ಮೀನು ನನಗೆ ಕಂಡಿದ್ದ ಮಾಷಂದ ಬೆಲೆ.
ನಾವೀಗ ಶೃಂಗೇರಿ ದೇವಸ್ಥಾನದಿಂದ ಹೊರಟು ಮನೆಯ ಕಡೆಗೆ ಹೋಗ್ತಾ ಇದ್ದೇವೆ. ನಾವು ಶೃಂಗೇರಿ ದೇವಸ್ಥಾನ ತಲುಪುವಾಗ 1:30 ಆಗಿತ್ತು. ಮತ್ತು ಅಲ್ಲಿ ಕಾರ್ ಪಾರ್ಕ್ ಮಾಡಿ ಚಪ್ಪಲಿ ಸ್ಟ್ಯಾಂಡಲ್ಲೆಲ್ಲ ಇಟ್ಟು, ಅದು 2 ಗಂಟೆಗೆ ಶೃಂಗೇರಿ ದೇವಸ್ಥಾನ ಕ್ಲೋಸ್ ಆಗ್ತದೆ. ಶಾರದಾಂಬ ದೇವಸ್ಥಾನ ಉಂಟಲ್ಲ, ಅದು ಕ್ಲೋಸ್ ಆಗ್ತದೆ. ಹಾಗೆ ನಾವು ಅಲ್ಲಿ ದೇವಸ್ಥಾನದ ಹತ್ರ ತಲುಪುವಾಗಲೇ 1:45 ಆಗಿತ್ತು. ಮತ್ತು ನಾವು ಬೇಗ ಬೇಗ ಶಾರದಾಂಬೆಯ ದರ್ಶನ ಮಾಡಿ ಹೊರಗೆ ಬಂದು ಮತ್ತೆ ಊಟ ಮಾಡಿ, 2:30 ತನಕ ಊಟ ಉಂಟಲ್ಲಿ. ಊಟ ಎಲ್ಲ ಮಾಡಿ ಬರುವಾಗ ಸರಿಯಾಗಿದೆ. ಮತ್ತೊಂದು ಸ್ವಲ್ಪ ಅಲ್ಲೆಲ್ಲ ವಿಡಿಯೋ ಎಲ್ಲ ಮಾಡಿ ಫೋಟೋ ಎಲ್ಲ ತೆಗೆದು ಈಗ ನಾವು ನಮ್ಮ ಮನೆಯ ಕಡೆಗೆ ಹೊರಟಿದ್ದೇವೆ.
ನಾವೀಗ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಒಳಗಾಗಿ ಹೋಗ್ತಾ ಇದ್ದೇವೆ. ಪಾಸ್ ಪಡಿಬೇಕು ಇಲ್ಲಿ ಮೇಲೆ ಮತ್ತೆ ಕೆಳಗೆ. ಆ ಪಾಸನ್ನು ತೋರಿಸಿದ್ರಾಯ್ತು. ನಾವೀಗ ಬಜಗೋಳಿ ತಲುಪಿದ್ದೇವೆ. ನೋಡಿ ಎಷ್ಟು ಮಳೆ ಬರ್ತಾ ಉಂಟು ಅಂತ. ನಮ್ಮ 2 ದಿನದ ಕಾರ್ಯಕ್ರಮ ಇಲ್ಲಿಗೆ ಮುಗಿತಾ ಉಂಟು. ಇನ್ನು ನಾವು ಬೆಳಗ್ಗೆ ಹೋದದ್ದು ತೀರ್ಥಹಳ್ಳಿಗೆ.
ಕಾರ್ಯಕ್ರಮ.
ಕಾರ್ಯಕ್ರಮ ಅಲ್ಲ, ಪ್ರವಾಸವೂ ಅಲ್ಲ, ಕಾರ್ಯಕ್ರಮ ಅಂತ ಹೇಳುವ, trip ಅಂತ ಹೇಳುವ. ಬೆಳಗ್ಗೆ ನಾವು ತೀರ್ಥಹಳ್ಳಿಗೆ ಹೋದದ್ದು, ಮತ್ತೆ ಗುರುಗಳ ದರ್ಶನ ಎಲ್ಲ ಮಾಡಿಕೊಂಡು ಮತ್ತೆ ಪ್ರಶಾಂತ್ ಅಣ್ಣನ ಮನೆಗೆ ಹೋದದ್ದು. ಮತ್ತು ಇವತ್ತು ಬೆಳಗ್ಗೆ ಪ್ರಶಾಂತ್ ಅಣ್ಣನ ಮನೆಯಿಂದ ಹೊರಟು hariharapura ಹೋಗಿ ಶೃಂಗೇರಿಗೆ ಹೋಗಿ ಈಗ ನಾವು ನಮ್ಮ ಮನೆ ಕಡೆಗೆ ಹೋಗ್ತಾ ಇದ್ದೇವೆ. ಈಗ ಗಂಟೆ 5:10. ಗುರುವಾಯನ ಕೆರೆ ದಾಟಿ ಈಗ ನಾವು ಉಪ್ಪಿನಂಗಡಿ ಹತ್ರ ಹತ್ರ ಬರ್ತಾ ಇದ್ದೇವೆ. ಇನ್ನು ಬಹುಶಃ ಇನ್ನೊಂದು 50 ನಿಮಿಷದಲ್ಲಿ ನಾವು ನಮ್ಮ ಮನೆಗೆ ತಲುಪ್ತೇವೆ. 6:40 ಆಯಿತು. ಈಗ ನಾವು ಬೆಳ್ಳಾರೆಗೆ ಮುಟ್ಟಿದ್ದೇವೆ. ನೋಡಿ, ನಮ್ಮ ಊರು ಬಂತು, ಬೆಳ್ಳಾರೆ ಪೇಟೆ. ಈ ವಿಡಿಯೋವನ್ನು ಇಲ್ಲಿ ತನಕ ನೋಡಿದ್ದಕ್ಕಾಗಿ ನಿಮ್ಗೆಲ್ರಿಗೂ ಧನ್ಯವಾದಗಳು.
ಧನ್ಯವಾದಗಳು.